ಅಸ್ಸಲಾಮು ಅಲೈಕುಂ. ಎಲ್ಲಾ ಸ್ತೋತ್ರವೂ ಅಲ್ಲಾಹನಿಗೆ ಸೇರಿದೆ. ನಾವು ಆತನ ಬಳಿ ಸಹಾಯ ಕೋರುತ್ತೇವೆ, ಆತನ ಬಳಿ ಪಾಪದ ಕ್ಷಮೆಯನ್ನು ಬೇಡಿಕೊಳ್ಳುತ್ತೇವೆ. ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೂ ಮತ್ತು ಆತನ ಮಾರ್ಗವನ್ನು ಅನುಸರಿಸುವವರಿಗೂ ಶಾಂತಿಯಿರಲಿ. ಸ್ನೇಹಿತರೆ, ಇಂದು ನಾನು ನಿಮಗೆ ಶೇಖ್ ಅಬ್ಬಾಸಿ ಹೇಳಿದ ಒಂದು ಹೃದಯ ಸ್ಪರ್ಶಿ ಕಥೆಯನ್ನು ತಿಳಿಸಲಿದ್ದೇನೆ. ಈ ಕಥೆಯನ್ನು ಶೇಖ್ ಎಂದಿಗೂ ಮರೆಯಲಾರರು ಎಂದು ಹೇಳಿದ್ದಾರೆ. ಕಥೆಯ ನಾಯಕನು ಐವತ್ತು ವರ್ಷದ ವ್ಯಕ್ತಿಯಾಗಿದ್ದಾನೆ. ಆತನಿಗೆ ಆರೋಗ್ಯವು ತುಂಬಾ ಚೆನ್ನಾಗಿತ್ತು. ಯಾವುದೇ ರೋಗವಿರಲಿಲ್ಲ. ರಕ್ತದೊತ್ತಡ, ಮಧುಮೇಹ, ಹೃದಯ ಸಮಸ್ಯೆ ಏನೂ ಇರಲಿಲ್ಲ. ಆತನಿಗೆ ಪತ್ನಿ ಮತ್ತು ಮಕ್ಕಳಿದ್ದರು. ಆತನ ತಾಯಿಗೆ ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿತ್ತು. ಒಂದು ಅಪಘಾತದಲ್ಲಿ ಆಕೆಯ ದೇಹದ ಅರ್ಧ ಭಾಗವು ಪಾರ್ಶ್ವವಾಯುವಿನಿಂದ ಬಾಧಿತವಾಯಿತು. ತೊಂಬತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಈ ಮಗನು ತನ್ನ ತಾಯಿಯನ್ನು ಮಗುವಿನಂತೆ ಕಾಳಜಿಯಿಂದ ನೋಡಿಕೊಂಡಿದ್ದನು. ಒಂದು ದಿನ ಆತ ತನ್ನ ತಾಯಿಗೆ ಹೇಳಿದನು, ಅಮ್ಮ, ನಾವು ಉಮ್ರಾ ಮಾಡಲು ಹೋಗೋಣ. ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ನಾವು ತುಂಬಾ ಸಂತೋಷವಾಗಿರುತ್ತೇವೆ. ಇಬ್ಬರು ತುಂಬಾ ಸಂತೋಷಗೊಂಡರು. ಹೀಗೆ ಅವರು ಪಕ್ಕದ ದೇಶದಿಂದ ಉಮ್ರಾಕ್ಕಾಗಿ ಪ್ರಯಾಣವನ್ನು ಆರಂಭಿಸಿದರು. ತಾಯಿಯು ವೀಲ್ಚೇರ್ನಲ್ಲಿದ್ದರು. ವಿಮಾನ ನಿಲ್ದಾಣದಿಂದ ವಿಮಾನದವರೆಗೆ ಎಲ್ಲ ಕಡೆಯೂ ವೀಲ್ಚೇರ್ ಬಳಸಲಾಯಿತು. ಆತನ ಕುಟುಂಬವೆಲ್ಲವೂ ಆತನ ಜೊತೆಯಲ್ಲಿತ್ತು. ಮಕ್ಕಳು ತಮ್ಮ ಅಜ್ಜಿಯನ್ನು ನೋಡಿಕೊಳ್ಳುತ್ತಿದ್ದರು. ಈ ಮಗನೇ ಯಾವಾಗಲೂ ತಾಯಿಯ ಜೊತೆಗಿರುತ್ತಿದ್ದನು. ಅವರು ಜಿದ್ದಾ ವಿಮಾನ ನಿಲ್ದಾಣವನ್ನು ತಲುಪಿ ಅಲ್ಲಿಂದ ಮಕ್ಕಾಕ್ಕೆ ತೆರಳಿದರು. ಮಕ್ಕಾದಲ್ಲಿ ಹರಂ ತಲುಪಿದಾಗ ವೀಲ್ಚೇರನ್ನು ಕೆಳಗೆ ತೆಗೆದುಕೊಂಡು ಹೋಗಲು ಸಾಧ್ಯವಿರಲಿಲ್ಲ. ತಾಯಿಯು ಆತನಿಗೆ, ನನಗೆ ಕಾಬಾಕ್ಕೆ ಹತ್ತಿರ ಹೋಗಬೇಕು ಎಂದು ಹೇಳಿದರು. ಆತ ತನ್ನ ತಾಯಿಯನ್ನು ನಿರಾಸೆಗೊಳಿಸಲು ಇಷ್ಟಪಡಲಿಲ್ಲ. ಆತ ಎಪ್ಪತ್ತು ವರ್ಷದ ತನ್ನ ತಾಯಿಯನ್ನು ಭುಜದ ಮೇಲೆ ಎತ್ತಿಕೊಂಡನು. ಮಗುವನ್ನು ಎತ್ತಿಕೊಳ್ಳುವಂತೆ ತಾಯಿಯ ಕಾಲುಗಳನ್ನು ಹಿಡಿದು ದೇಹವನ್ನು ಭುಜದ ಮೇಲಿಟ್ಟು ಆತ ಹರಂನ ಒಳಗೆ ನಡೆದನು. ಕಾಬಾವನ್ನು ಏಳು ಬಾರಿ ತವಾಫ್ ಮಾಡಿದನು. ಮೊದಲ ಸುತ್ತು, ಎರಡನೇ ಸುತ್ತು, ಮೂರನೇ ಸುತ್ತು, ಏಳು ಸುತ್ತುಗಳನ್ನು ಆತ ತಾಯಿಯನ್ನು ಎತ್ತಿಕೊಂಡೇ ನಡೆದನು. ಶೇಖ್ ಅಬ್ಬಾಸಿ ಹೇಳಿದರು, ನಿನ್ನ ಮೂರರಿಂದ ನಾಲ್ಕು ವರ್ಷದ ಮಗುವನ್ನು ಎತ್ತಿಕೊಂಡು ಅರ್ಧ ಗಂಟೆ ನಡೆದರೆ ನಿನ್ನ ಕೈಯನ್ನು ಬದಲಾಯಿಸಬೇಕಾಗುತ್ತದೆ. ಆದರೆ ಈ ವ್ಯಕ್ತಿಯು ಎಪ್ಪತ್ತು ವರ್ಷದ ತಾಯಿಯನ್ನು ಏಳು ಬಾರಿ ತವಾಫ್ ಮಾಡಿದನು. ತಾಯಿಗೆ ಯಾವುದೇ ಅನಾನುಕೂಲವಾಗದಂತೆ ಎಚ್ಚರಿಕೆಯಿಂದ ಕಾಳಜಿ ವಹಿಸಿದನು. ತವಾಫ್ನ ನಂತರ ಆತ ತಾಯಿಯನ್ನು ಎತ್ತಿಕೊಂಡು ಸಫಾದಿಂದ ಮರ್ವಾಕ್ಕೆ ಏಳು ಬಾರಿ ನಡೆದನು. ಕುಟುಂಬದವರು ಇಲ್ಲಿ ವೀಲ್ಚೇರ್ ಬಳಸಬಹುದು ಎಂದು ಹೇಳಿದರು. ಆದರೆ ಆತ, ಇಲ್ಲ, ನಾನೇ ನನ್ನ ತಾಯಿಯನ್ನು ನೋಡಿಕೊಳ್ಳುತ್ತೇನೆ ಎಂದನು. ಆತ ತನ್ನ ತಾಯಿಯನ್ನು ಮಗುವಿನಂತೆ ಎತ್ತಿಕೊಂಡು ಸಫಾದಿಂದ ಮರ್ವಾಕ್ಕೆ ಏಳು ಬಾರಿ ಪೂರ್ಣಗೊಳಿಸಿದನು. ಒಂದು ದಿನದ ನಂತರ ಅವರು ಹಿಂತಿರುಗಲಿರುವ ವಿಮಾನವು ರದ್ದಾಯಿತು.
ವಿಮಾನಯಾನ ಸಂಸ್ಥೆಯು ಇನ್ನೊಂದು ದಿನ ತಂಗಲು ವ್ಯವಸ್ಥೆ ಮಾಡಿತು. ಆತ ತನ್ನ ತಾಯಿಗೆ, ನಾವು ಹರಂಗೆ ಹೋಗಿ ಕುಳಿತುಕೊಳ್ಳೋಣ ಎಂದನು. ತಾಯಿಯು, ನೀನು ಹೋಗು, ನಾನು ಹೋಟೆಲ್ನಲ್ಲಿರುತ್ತೇನೆ ಎಂದರು. ಆಗ ಆತ ನಿರ್ಧರಿಸಿದನು, ನಾನು ನನ್ನ ತಾಯಿಯ ಸಹೋದರಿಗಾಗಿ ಇನ್ನೊಂದು ಉಮ್ರಾ ಮಾಡುತ್ತೇನೆ. ಆತ ತಕ್ಷಣ ಇಹ್ರಾಮ್ ಧರಿಸಿ ಹರಂಗೆ ತೆರಳಿ ಉಮ್ರಾವನ್ನು ಪೂರ್ಣಗೊಳಿಸಿದನು. ಹಿಂತಿರುಗಿ ಬಂದು ಸಂತೋಷದಿಂದ, ಅಲ್ಲಾಹನಿಗೆ ಧನ್ಯವಾದ, ನನ್ನ ತಾಯಿಯ ಸಹೋದರಿಗಾಗಿ ಒಂದು ಉಮ್ರಾ ಮಾಡಲು ಸಾಧ್ಯವಾಯಿತು ಎಂದನು. ಆ ರಾತ್ರಿ ಆತ ಮಲಗಿದನು. ಮರುದಿನ ಬೆಳಗ್ಗೆ ಫಜ್ಜರ್ ನಮಾಜ್ಗಾಗಿ ಆತನ ಮಗ ಆತನನ್ನು ಎಬ್ಬಿಸಲು ಬಂದಾಗ ಆತ ಸತ್ತಿರುವುದು ಕಂಡುಬಂದಿತು. ಸುಭಾನಲ್ಲಾ, ಕೇವಲ ಐವತ್ತು ವರ್ಷ, ಯಾವುದೇ ರೋಗವಿಲ್ಲ, ಹೃದಯಾಘಾತವಿಲ್ಲ, ಏನೂ ಇಲ್ಲ. ಆದರೆ ಅಲ್ಲಾಹನ ಆದೇಶವೂ ಹಾಗಿತ್ತು. ತಾಯಿಗೆ ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅರ್ಧದೇಹವು ಪಾರ್ಶ್ವವಾಯುವಿನಿಂದ ಕುಂಟಾಗಿತ್ತು. ತಾಯಿಯೇ ಸಾಯಬೇಕಿತ್ತು ಎಂದು ತೋರುತ್ತದೆ. ಆದರೆ ಜೀವನ ಮತ್ತು ಮರಣವು ಅಲ್ಲಾಹನ ಕೈಯಲ್ಲಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಒಂದು ಕಾಲ ಬರಲಿದೆ, ಜನರು ದಿಢೀರನೆ ಸಾಯುವರು. ಶೇಖ್ ಅಬ್ಬಾಸಿ ಆ ಶವವನ್ನು ಸ್ನಾನ ಮಾಡಿಸಿದರು. ಎಲ್ಲವೂ ಸಾಮಾನ್ಯವಾಗಿತ್ತು, ಯಾವುದೇ ವಿಶೇಷ ಚಿಹ್ನೆ ಕಾಣಲಿಲ್ಲ. ಆತನ ಮಗ ಮತ್ತು ಇಬ್ಬರು ಸಹಾಯಕರು ಜೊತೆಗಿದ್ದರು. ಸ್ನಾನದ ನಂತರ ಜನಾಜಾ ನಮಾಜ್ ಸಹ ನಡೆಯಿತು. ಆದರೆ ಶವವನ್ನು ಸ್ಮಶಾನಕ್ಕೆ ಕೊಂಡೊಯ್ಯುವಾಗ ಒಂದು ಅದ್ಭುತ ಸಂಗತಿ ನಡೆಯಿತು. ಒಂದು ಸುಗಂಧ. ಈ ಜಗತ್ತಿನಲ್ಲಿ ಯಾರೂ ಮೊದಲು ಸೂಂಗದ ಅಪರೂಪದ ಸುಗಂಧ. ಶೇಖ್ ಅಬ್ಬಾಸಿ ಕಣ್ಣೀರಿನಿಂದ, ಮೂವತ್ತು ವರ್ಷದ ಸೇವೆಯಲ್ಲಿ ಕೇವಲ ಮೂರು ಶವಗಳಲ್ಲಿ ಮಾತ್ರ ಈ ಸುಗಂಧವನ್ನು ಅನುಭವಿಸಿದೆ ಎಂದರು. ಎರಡನೇ ಶವವು ಏಳು ಚಿಹ್ನೆಗಳನ್ನು ತೋರಿಸಿತ್ತು. ಮೂರನೇ ಶವವು ಈ ವ್ಯಕ್ತಿಯದ್ದಾಗಿತ್ತು. ಆತನ ಮಗ ಓಡಿಬಂದು, ಅಪರಿಚಿತವಾದ ಸುಗಂಧ ಎಂದನು. ಮಗ ತನ್ನ ಪಾರ್ಶ್ವವಾಯುವಿನ ತಾಯಿಯ ಬಳಿ ಹೋಗಿ, ಅಮ್ಮ, ಅಪ್ಪನ ಶವದಿಂದ ಅದ್ಭುತ ಸುಗಂಧ ಬರುತ್ತಿದೆ ಎಂದನು. ತಾಯಿಯು ಸ್ಮಶಾನದ ಹೊರಗೆ ನಿಂತು ಶೇಖ್ರನ್ನು ಕರೆದು, ನನ್ನ ಮಗನನ್ನು ನಾನು ನೋಡಬೇಕು ಎಂದರು. ಶೇಖ್, ಅಮ್ಮ, ನಿನ್ನ ಸ್ಥಿತಿಯಲ್ಲಿ ಸ್ಮಶಾನಕ್ಕೆ ಹೋಗಲು ಸಾಧ್ಯವಿಲ್ಲ ಎಂದರು. ಆದರೆ ತಾಯಿ ಬಿಡಲಿಲ್ಲ. ಆಕೆ ಹೇಳಿದರು, ನಿನಗೆ ಗೊತ್ತಿಲ್ಲ, ಒಂಬತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ನನ್ನ ಮಗ ನನ್ನನ್ನು ಹೇಗೆ ನೋಡಿಕೊಂಡನೆಂದು. ನನ್ನ ಡೈಪರ್ ಬದಲಾಯಿಸಿದವನು ಅವನು, ನನ್ನ ಕಾಲುಗಳನ್ನು ತೊಳೆದು ಬೂಟು ತೊಡಿಸಿದವನು ಅವನು, ನನ್ನ ಕೊಳಕನ್ನು ಸ್ವಚ್ಛಗೊಳಿಸಿದವನು ಅವನು. ಕಣ್ಣೀರಿನಿಂದ ಆಕೆ ಹೇಳಿದರು, ನಾನೇ ಉಮ್ರಾಕ್ಕೆ ಹೋಗಲು ಹೇಳಿದೆ, ನಾನೇ ಅವನ ಮರಣಕ್ಕೆ ಕಾರಣ. ಆಗ ಶೇಖ್ಗೆ ಅರ್ಥವಾಯಿತು, ಈ ವ್ಯಾಯ ಒಳ್ಳೆಯ ಅಂತ್ಯವೇ ಈ ಸುಗಂಧದ ರಹಸ್ಯ. ಆತ ತನ್ನ ತಾಯಿಯನ್ನು ಮಗುವಿನಂತೆ ಕಾಳಜಿಯಿಂದ ನೋಡಿಕೊಂಡಿದ್ದನು. ಆಕೆಯನ್ನು ಭುಜದ ಮೇಲೆ ಎತ್ತಿಕೊಂಡು ತವಾಫ್ ಮಾಡಿದ್ದನು. ಸಫಾದಿಂದ ಮರ್ವಾಕ್ಕೆ ನಡೆದಿದ್ದನು. ತಾಯಿಯ ಸಹೋದರಿಗಾಗಿ ಇನ್ನೊಂದು ಉಮ್ರಾ ಮಾಡಿದ್ದನು. ನಂತರ ಮಕ್ಕಾದಲ್ಲಿ ಹರಂಗೆ ಹತ್ತಿರ ಆತ ಶಾಂತಿಯಿಂದ ಸಾವನ್ನಪ್ಪಿದನು. ಅಲ್ಲಾಹ್ ನಮ್ಮನ್ನು ನಮ್ಮ ಪೋಷಕರಿಗೆ ವಿಧೇಯರನ್ನಾಗಿ ಮಾಡಲಿ. ಇಮಾನ್ನೊಂದಿಗೆ ಸಾಯಲು ಅಲ್ಲಾಹ್ ನಮಗೆ ಕೃಪೆಯಿತ್ತಿರಲಿ. ಆಮೀನ್.